ಎರೆಹುಳು ಶೆಡ್ಡಿಗೆ ನಾವು ದೊಡ್ಡದಾದ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಭಾಳ ಹೈಟೆಕ್ ಒಳಗೆ ಮಾಡಬೇಕು ಅಂತೇನಿಲ್ಲ. ಇದಕ್ಕೆ ಬರೀ ಜಸ್ಟ್ ಬರೀ ತೆಂಗಿನ ಗರಿ ಹಚ್ಚಿ ಕೆಳಗಡೆನೂ ಮಾಡ್ಬೋದು, ಗಿಡದ ಕೆಳಗಡೆನೂ ಮಾಡ್ಬೋದು, ತೆಗ್ಗು ಕಟ್ಟಿನೂ ಮಾಡ್ಬೋದು, ಕಲ್ಲು ನಿಲ್ಲಿಸಿನೂ ಮಾಡ್ಬೋದು. ಅದು ಬೇಡಪ್ಪ ಅಂತಂದ್ರೆ ಬ್ಯಾಗ್ಗಳು ಬಂದಾವ ಈಗ, ಅದ್ರೊಳಗೂ ಮಾಡ್ಬೋದು. ಈಗ ನಾನು ಇದನ್ನ ಮಾಡೋ ಉದ್ದೇಶ ಏನಂತಂದ್ರೆ, ನನಗೆ P M E G P ಒಳಗೆ ಹತ್ತು ಲಕ್ಷ ರೂಪಾಯಿ ಲೋನ್ ಬಂತು.
ಈ ಎರೆಹುಳು ಶೆಡ್ಡಿಗೆ
ಹೌದು, ಅದು ಮೂರುವರೆ ಲಕ್ಷ ರೂಪಾಯಿ ಸಬ್ಸಿಡಿ ಇತ್ತು. ಅದನ್ನು ನಾನು ಬ್ಯಾಂಕ್ ಮ್ಯಾನೇಜರ್ ಜೊತೆ ಮಾತಾಡಿದಾಗ, ಆಯ್ತು ನಿಮಗೆ ಕೊಡಲಿಲ್ಲ ಮತ್ತೆ ಯಾರಿಗೆ ಕೊಡೋಣ ನಾವು ಅಂತೇಳಿ ಹಾಕಿಕೊಟ್ರು ಪಾಪ ಅವರು. ಅದನ್ನು ತೊಗೊಂಡೆ. ಅದನ್ನು ತೊಗೊಂಡಿದ್ದಕ್ಕೆ ಆ ಲೋನ್ ತೊಗೊಂಡ್ರಂದ್ರೆ ಈ ಈ ಟೈಪ ಮಾಡ್ಬೇಕು ಅದು. ಅಂದ್ರೆ ಅದ್ರದ್ದು ಒಂದು ಕೊಟೇಶನ್ ಅಂತ ಬಂದಿರ್ತೈತಿ, ಇಷ್ಟು ಕ್ಯಾಬ್ನ, ಇಷ್ಟು ಪೈಪು, ಇಷ್ಟು ಪೆಟ್ಟಿಗೆ, ಇಷ್ಟೆಲ್ಲ ಖರ್ಚು ಮಾಡಿದ್ವಿ. ಎಂಟು ಲಕ್ಷ ರೂಪಾಯಿ ಮೇಲೆ ಹೋಗೈತಿ ಅದು ಖರ್ಚು. ಈ ಸಲ ಹುಳದ ಎಷ್ಟು ಡಿಮಾಂಡ್ ಆಗೈತೆ ಅಂದ್ರೆ ನಮಗೆ ಕೊಡೋಕ್ಕಾಗಿಲ್ಲ ಹುಳನ. ಇಲ್ಲ ಅಂತಾನೆ ಹೇಳಿ ಎಷ್ಟು ಜನ ಫೋನ್ ಹಚ್ಚಿದ್ರು ಹುಳ ಇಲ್ಲ ಹುಳ ಇಲ್ಲ. ನಮಗೆ ಉಳಿಸ್ಕೊಳ್ಳೋಂಥ ಪರಿಸ್ಥಿತಿ ಬಂದ್ಬಿಡ್ತು ಒಂದೊಂದ್ಸಲ. ಇದು ನಮ್ಮದು ಎರೆಹುಳು ಗೊಬ್ಬರ. ಇವು ಹದಿನಾಲ್ಕು ತೆಗ್ಗುಗಳು, ಹದಿನಾಲ್ಕು ತೆಗ್ಗುಗಳು ಅದಾವ, ಪಿಟ್ ಅಂತೀವಿ, ಹದಿನಾಲ್ಕು ಪಿಟ್ ಅದಾವ. ಅಷ್ಟು ಆಕಳುಗಳು ಜಾಸ್ತಿ ಅದಾವ. ಹೆಂಡಿ ಕಸ ಬೆಳೆದಿದ್ದು ಡೈರೆಕ್ಟ್ ನಾವು ಇಲ್ಲಿಗೆ ಹಾಕಿಬಿಡ್ತೀವಿ. ತಿಪ್ಪಿ ಅಂತ ಬೇರೆ ಕಡೆ ಮಾಡಲಿಲ್ಲ. ಸೀದಾ ನಾವು ಮುಂಜಾನೆ ಸಾಯಂಕಾಲ ಕಸ ಬಳದಂಥದನ್ನ ತೆಗ್ಗು ತುಂಬಿಸಿಬಿಡ್ತೀವಿ. ಇದಕ್ಕೆ ತೆಗ್ಗು ತುಂಬಿಸ್ತೀವಿ. ಒಂದು ಪಾರ್ಟ್ ಟಮ್ ಪಾರ್ಟ್ ಈ ತೆಗ್ಗು ತುಂಬ್ತಿಲ್ಲ, ಇದನ್ನೆಲ್ಲ ಮತ್ತೆ ನಾವು ಈ ಗೊಬ್ಬರ ಎಲ್ಲ ಲೆವೆಲ್ ಮಾಡ್ಕೊತೀವಿ. ಲೆವೆಲ್ ಮಾಡ್ಕೊಂಡು ಇದ್ರ ಮೇಲೆ ತೆಂಗಿನ ಗಿರಿ ಎಲ್ಲ ಹೊಚ್ಚಿ, ಅಲ್ಲಿ ಸ್ಪ್ರಿಂಕ್ಲರ್ ಐತಿ, ಸಣ್ಣ ಸ್ಪ್ರಿಂಕ್ಲರ್, ಅದರ್ಲಿಂದ ನೀರು ಹೊಡಿತೈತಿ. ಅಂದ್ರೆ ನಾನು ವಾಲ್ ಮಾ ವಾಲ್ ಮಾಡ್ಕೊಂಡೀನಿ, ಆ ವಾಲ್ ತಿರುಗಿಬಿಟ್ರೆ ಸಾಕು. ಈ ಪ್ರತಿಯೊಂದು ಇದಕ್ಕೂ ವಾಲ್ ಅದಾವ. ನಮಗೆ ಈ ತೆಗ್ಗಿಗೆ ಬೇಕಂದ್ರೆ ಅಷ್ಟೇ ವಾಲ್ ತಿರ್ಕೋಬೇಕು. ಅಂದ್ರೆ ಡೈರೆಕ್ಟ್ ಅಷ್ಟಕ್ಕೂ ಒಮ್ಮೆಲೆ ಚಲೋ ಆಗಲ್ಲ, ಅಷ್ಟಕ್ಕೂ ಒಮ್ಮೆಲೆ ಬಂದಂಗಿಲ್ಲ. ನಮ್ಗೆ ಯಾವ ತೆಗ್ಗಿ ಬೇಕು ಆ ತೆಗ್ಗಿಗೆ ಇದನ್ನ ತೆಗ್ದು ತುಂಬ್ತಿಲ್ಲ, ಇದಕ್ಕೆಲ್ಲ ಪೂರ ಇದನ್ನು ತಳ್ಳಗೆ ಮಾಡಿ ಮ್ಯಾಗ ತೆಂಗಿನ ಗರಿ ಹೊಚ್ಚಿ ಆ ಸ್ಪ್ರಿಂಕ್ಲರ್ ಎರಡು ದಿವ್ಸಕ್ಕೊಮ್ಮೆ ಸ್ಪ್ರಿಂಕ್ಲರ್ ಹೊಡಿಸ್ಬಿಡ್ತೀನಿ. ಅದೆಲ್ಲ ತಣ್ಣಗಾದ್ಮೇಲೆ ಆ ಹಳೆ ಇದ್ರನ್ನ ತೆಗ್ಗಿನ ಏನು ಹುಳ ಇರ್ತಾವೆ ಅದನ್ನ ಆರಿಸಿ ಇದ್ರೊಳಗೆ ಹಾಕೊಂಡ್ಬಿಡ್ತೀನಿ. ಇದ್ರೊಳಗೆ ಹಾಕಿ ಕೈ ಬಿಟ್ಟರೆ ಮುಗೀತು ಅಲ್ಲಿಗೆ. ಅಲ್ಲಿಗೆ ಏನಿಲ್ಲ, ವಾರಕ್ಕೊಂದ್ಸಲ ನೀರು ಹೊಡಿಸ್ಕೊಂತ ಹೋಗ್ಬಿಡ್ತೀನಿ. ಎರಡೂವರೆಯಿಂದ ಮೂರು ತಿಂಗಳದ ನನ್ನ ಗೊಬ್ಬರ ರೆಡಿ ಆಗ್ಬಿಡ್ತೈತಿ. ಹಾಂ ಹ್ಞೂ ಎರೆಹುಳು ಗೊಬ್ಬರ ತಯಾರತ್ತಂದ್ರೆ ಅದು ಎಷ್ಟು ಗೊಬ್ಬರ ಬಂದಿರ್ತೈತಿ ಅಷ್ಟೇ.
ಎರೆಹುಳ ಗೊಬ್ಬರ. ಹ್ಞೂ
ಒಂದು ವಾರ ನೀರು ಬಂದ್ ಮಾಡಿಬಿಡ್ತೀನಿ. ಬಂದ್ ಮಾಡಿದಾಗ ಹುಳಗಳು ಕೆಳಗೆ ಹೋಗ್ಬಿಡ್ತಾವೆ, ಮೇಲ್ಗಡೆ ಗೊಬ್ಬರ ಇರ್ತೈತಿ. ಗೊಬ್ಬರ ತೊಗೊಂಬಂದು ಇಲ್ಲಿ ಜರಡಿ ಹಿಡಿದು ಬಿಡ್ತೀವಿ.
ಓ, ಅಂದ್ರೆ ಗೊಬ್ಬರ ವಾಪಸ್ ಜಡಿ ಹಿಡಿತೀರಿ.
ಹೌದು, ಅಂದ್ರೆ ಇದ್ರೊಳಗೆ ಕಸ ಇವೆಲ್ಲ ಇರ್ತಾವೆ ಮತ್ತು ಹುಳುಗಳು ಇರ್ತಾವೆ. ಅದಕ್ಕೆ ಇಲ್ಲಿ ಜರಡಿ ಹಿಡಿದ್ನಿ ಅಂದ್ರೆ ಅದು ಗೊಬ್ಬರ ಕೆಳಗಡೆ ಬೀಳ್ತೈತಿ. ಅದನ್ನು ತೆಗೆದು ಇಲ್ಲಿ ಹೋಗದಿರ್ತೀವಲ್ಲ, ಇದ್ರಾಗ ಹುಳ ಇರ್ತಾವೆ, ಮತ್ತು ಹುಳ ಆರಿಸಿ ಇದಕ್ಕೆ ಹಾಕೊಂಡ್ಬಿಡ್ತೀವಿ.
ಈಗ ಹಿಂಗತೆ ಒಂದು ಸಾರಿ ನೀವು ಗೊಬ್ಬರ ಹಾಕಿದ ಮ್ಯಾಗ ಮೂರು ತಿಂಗಳಿಗೆ ತಯಾರಾಗುತ್ತೆ.
ಹೌದು.
ಸೊ ಅಲ್ಲಿ ನೀವು ಆ ಕಡೆಯಿಂದ ಹಳೆ ಹುಳ ತಗೊಂಬಂದು ಇಲ್ಲಿ ಬಿಟ್ಟಿರ್ತೀರಲ್ಲ, ಹುಳ ಜಾಸ್ತಿ ಆಗಿರ್ತಾವ, ಡೆವಲಪ್ ಆಗಿರ್ತಾವ, ಹುಳ ಜಾಸ್ತಿ ಆಗಿ ಆ ಹುಳ ಸೇಲ್ ಮಾಡ್ತಾರೆ.
ಹ್ಞೂ ಹೌದೌದು ಹೌದೌದು ಹುಳ ಜಾಸ್ತಿ ಆಗ್ತಾವೆ. ಹ್ಞೂ ಹ್ಞೂ ಹುಳನೂ ಸೇಲ್ ಮಾಡ್ತೀವಿ. ನಾಲ್ಕುನೂರು ರೂಪಾಯಿಗೆ ಒಂದು ಕೆ ಜಿ ಹುಳ.
ಹುಳ
ಹ್ಞೂ ಈ ಸಲ ಹುಳದ ಎಷ್ಟು ಡಿಮಾಂಡ್ ಆಗೈತೆ ಅಂದ್ರೆ ನಮಗೆ ಕೊಡೋಕ್ಕಾಗಿಲ್ಲ ಹುಳನ, ಅಷ್ಟು ಡಿಮಾಂಡ್ ಕೊಡೋಕ್ಕಾಗಿಲ್ಲ.
ಕೇರಿ ಹುಳ ಕೊಡೋಕ್ಕಾಗಿಲ್ಲ.
ಇಲ್ಲ ಅಂತಲೇ ಹೇಳಿ ಎಷ್ಟು ಜನ ಫೋನ್ ಹಚ್ಚಿದ್ರು ಹುಳ ಇಲ್ಲ ಹುಳ ಇಲ್ಲ. ನಮಗೆ ಉಳಿಸ್ಕೊಳ್ಳೋಂಥ ಪರಿಸ್ಥಿತಿ ಬಂದ್ಬಿಡ್ತು ಒಂದೊಂದು ಸಲ. ಏ ಏನಾರು ಮಾಡು ಎರಡು ಕೆ ಜಿ ಕೊಡೋ ಅಂತಂದ್ರೆ ಈಗ ನಮ್ಗೆ ಹುಳ ಕಮ್ಮಿ ಅದಾವ, ನಮ್ಗೆ ಹುಳ ಕಮ್ಮಿ ಇದ್ದ ಹೊತ್ನ್ಯಾಗ ಎರಡು ಕೆ ಜಿ ಕೊಡೋ ಅಂತ ಬಂದ್ರಂದ್ರೆ ಅದ್ರೊಳಗೆ ಹೆಂಗಪ್ಪ ಅಂತ ಅನ್ನುವಂಥ ಪರಿಸ್ಥಿತಿ ಬಂದ್ಬಿಡ್ತು. ಇಷ್ಟೆಲ್ಲ ಏನು ಮಾಡಾಕತ್ತೀರಿ, ನಿಮ್ಗೆ ಎರಡು ಕೆ ಜಿ ಕೊಡೋಕ್ಕಾಗಲ್ಲ ಅಂತ ಜನರಿಗೆ ಅನಿಸ್ತು.
ಹ್ಞೂ
ಆದ್ರೆ ಎರಡೆರಡು ಕೆ ಜಿ ಹತ್ತತ್ತು ಕೆ ಜಿ ಫಸ್ಟ್ ಏನು ಮಾಡಿಬಿಟ್ಟಿವಿ, ಫುಲ್ ಕೊಟ್ಬಿಟ್ಟಿವಿ. ಹತ್ತತ್ತು ಕೆ ಜಿ, ಐದೈದು ಕೆ ಜಿ, ಆರಾರು ಕೆ ಜಿ ಹಿಂಗೆ ಕೊಟ್ಬಿಟ್ಟಿವಿ. ಲಾಸ್ಟ್ ಲಾಸ್ಟಿಗೆ ನೋಡುವತ್ನೆ ನಮ್ಗೆ ಉಳಿಯಾವಲ್ಲು ಅಂಥ ಪರಿಸ್ಥಿತಿ ಬಂದ್ಬಿಡ್ತು. ನಮಗೆ ಎರಡು ಕೆ ಜಿ ಕೊಡವಲ್ರು ಇವರು, ಇಂಥ ಸೆಟ್ ಮಾಡ್ಯಾರ, ಎರಡು ಕೆ ಜಿ ಕೊಡವಲ್ರು ಅಂತ ಅವ್ರಿಗೆ ಅನಿಸ್ತು.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಕೊಡಲಿಲ್ಲ. ಇಬ್ಬರು ಮೂರು ಮಂದಿ ಕೇಳಿದ್ರು.
ಈಗ ಈಗ ನಾವೇನಾದರೂ ಎರೆಹುಳು ಶೆಡ್ ಮಾಡ್ತೀವಿ ಅಂತಂದ್ರೆ ಏನು ಸೈಜಲ್ಲಿ ಮಾಡಬೇಕು ಅಂತ?
ಹ್ಞೂ ಇದಕ್ಕೆ ಎರೆಹುಳ ಶೆಡ್ಡಿಗೆ ನಾವು ದೊಡ್ಡದಾದ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಭಾಳ ಹೈಟೆಕ್ ಒಳಗೆ ಮಾಡಬೇಕು ಅಂತೇನಿಲ್ಲ. ಇದಕ್ಕೆ ಬರೀ ಜಸ್ಟ್ ಬರೀ ತೆಂಗಿನ ಗರಿ ಹಚ್ಚಿ ಕೆಳಗಡೆನೂ ಮಾಡ್ಬೋದು, ಗಿಡದ ಕೆಳಗಡೆನೂ ಮಾಡ್ಬೋದು, ತೆಗ್ಗು ಕಟ್ಟಿನೂ ಮಾಡ್ಬೋದು, ಕಲ್ಲು ನಿಲ್ಲಿಸಿನೂ ಮಾಡ್ಬೋದು.
ಹ್ಞೂ
ಅದು ಬೇಡಪ್ಪ ಅಂತಂದ್ರೆ ಬ್ಯಾಗ್ಗಳು ಬಂದಾವೆ ಈಗ, ಪ್ಲಾಸ್ಟಿಕ್ ಬ್ಯಾಗ್ಗಳು ಬಂದವು, ಅದ್ರೊಳಗೂ ಮಾಡ್ಬೋದು. ಈಗ ನಾನು ಇದನ್ನು ಮಾಡೋ ಉದ್ದೇಶ ಏನಂತಂದ್ರೆ, ನನಗೆ P M E G P ಒಳಗೆ ಹತ್ತು ಲಕ್ಷ ರೂಪಾಯಿ ಲೋನ್ ಬಂತು.
ಈ ಎರೆಹುಳು ಶೆಡ್ಡಿಗೆ
ಹೌದು, ಅದು ಮೂರುವರೆ ಲಕ್ಷ ರೂಪಾಯಿ ಸಬ್ಸಿಡಿ ಇತ್ತು. ಅದನ್ನು ನಾನು ಬ್ಯಾಂಕ್ ಮ್ಯಾನೇಜರ್ ಜೊತೆ ಮಾತಾಡಿದಾಗ, ಆಯ್ತು ನಿಮಗೆ ಕೊಡಲಿಲ್ಲ ಮತ್ತೆ ಯಾರಿಗೆ ಕೊಡೋಣ ನಾವು ಅಂತೇಳಿ ಹಾಕಿಕೊಟ್ರು ಪಾಪ ಅವರು. ಅದನ್ನು ತೊಗೊಂಡೆ. ಅದನ್ನು ತೊಗೊಂಡಿದ್ದಕ್ಕೆ ಆ ಲೋನ್ ತೊಗೊಂಡ್ರಂದ್ರೆ ಈ ಈ ಟೈಪ ಮಾಡ್ಬೇಕು ಅದು. ಹ್ಞೂ ಅಂದ್ರೆ ಅದ್ರದ್ದು ಇದನ್ನು ಒಂದು ಕೊಟೇಶನ್ ಅಂತ ಬಂದಿರ್ತೈತಿ, ಇಷ್ಟು ಕೆಬ್ಬಣ, ಇಷ್ಟು ಪೈಪು, ಎಷ್ಟು ಪೆಟ್ಟಿಗೆ, ಹೀಗೆಲ್ಲ ಅವರು ಆ ಪ್ಲ್ಯಾನಿಂಗ್ ಪ್ರಕಾರನ ಹೋಗ್ಬೇಕಾಗತ್ತೆ. ನಾವು ನಾವು ಸ್ವಂತ ಮಾಡ್ಕೊಳ್ಳೋದಂತಂದ್ರೆ ನಮ್ಮ ಪ್ಲ್ಯಾನಿಂಗ್ ಪ್ರಕಾರ ನಾವು ಮಾಡ್ಬೋದು. ಈಗ ಅವ್ರ ಜೊತೆ ಹೊಂಟಿವಿ ಅಂತಂದಾಗ ಅವ್ರ ಜೊತೆನೇ ಮಾಡ್ಬೇಕು ಅನ್ನೋ ಸಂಬಂಧ ಇಷ್ಟೆಲ್ಲ ಖರ್ಚು ಮಾಡಿದ್ವಿ. ಎಂಟು ಲಕ್ಷ ರೂಪಾಯಿ ಮೇಲೆ ಹೋಗೈತಿ ಅದು ಖರ್ಚು.
ಕಂಪ್ಲೀಟಾಗಿ.
ಹೌದು
ಸೊ ಇದಕ್ಕೆ ಹತ್ತು ಲಕ್ಷ ರೂಪಾಯಿ ಲೋನ್ ಆಗುತ್ತೆ.
ಹೌದು.
ಬಟ್ ಈಗ ನಿಮ್ಗೆ ಎಷ್ಟೆಲ್ಲ ಬಂಡವಾಳ ಹಾಕಿ ಮಾಡೀರಿ ನೀವು, ಒಂದು ತಿಂಗ್ಳಿಗೆ ಎಷ್ಟು ಕೆ ಜಿ ಎರೆಹುಳು ಸೇಲ್ ಮಾಡ್ತೀರಿ?
ಹ್ಞೂ ಒಂದು ತಿಂಗಳಿಗೆ ಈ ಒಂದು ಮೂರ್ನಾಲ್ಕು ತಿಂಗಳಾಯ್ತು ಹುಳ ಕೊಡಕತ್ತಿಲ್ಲ, ಹುಳ ಇಲ್ಲ ನಮಗೆ. ಅದಕ್ಕಿಂತ ಮುಂಚೆಗೆ ನಾನು ಒಂದು ತಿಂಗಳಿಗೆ ಏನಿಲ್ಲ ಅಂದರೂ ಐವತ್ತು ಅರವತ್ತು ಕೆ ಜಿ ಹುಳ ಕೊಟ್ಟೇನಿ. ಹ್ಞೂ ಎರಡು ಟನ್ ಮೂರು ಟನ್ ಹುಳ ಬಂದವ ಇದ್ರೊಳಗೆ ಈ ವರ್ಷ.
ತಿಂಗಳಿಗೆ ಒಂದು ಕೆ ಜಿ ಎಷ್ಟು? ಹೌದು ರೀ.
ಹೌದು.
ಅಂದರೆ ಡೆವಲಪ್ ಆಗ್ಬೇಕಂದ್ರೆ ಏನು ಮಾಡ್ಬೇಕು? ಜಾಸ್ತಿ ಡೆವಲಪ್ ಆಗ್ಬೇಕು.
ಡೆವಲಪ್ ಆಗ್ಬೇಕಂತಂದ್ರೆ ಸೆಗಣಿ ಜಾಸ್ತಿ ಹಾಕ್ಬೇಕು. ಸೆಗಣಿ ನಮ್ಮದು ಇದ್ರದ್ದು ಐತಲ್ಲ, ಏನಂದ್ರೆ ಗ್ಯಾಸ್, ಗೊಬ್ಬರ ಗ್ಯಾಸ್, ಗೊಬ್ಬರ ಗ್ಯಾಸ್ ಐತಲ್ಲ, ಅದ್ರ ಸ್ಲರಿ ತೊಗೊಂಬಂದು ಇದಕ್ಕೆ ಹಾಕಿದ್ವಿ ಅಂದ್ರೆ ಜಲ್ದಿ ಇದಾಗ್ತೈತಿ, ಡೆವಲಪ್ ಆಗ್ತಾವೆ.
ಹ್ಞೂ ಹ್ಞೂ ಡೆವಲಪ್ ಆಗ್ತವೆ. ಹ್ಞೂ
ಮತ್ತು ಡಿಕಂಪೋಸರ್ ಅಂತೇಳಿ D O W D C ಇದನ್ನು ಮಾಡ್ತೀವಲ್ಲ, ಔಷಧ ಮಾಡ್ತೀವಲ್ಲ, ಅದನ್ನು ಇದಕ್ಕೆ ಸ್ಪ್ರೇ ಮಾಡೋದ್ರಿಂದ ಅದು ಅನುಕೂಲ ಆಗ್ತೈತಿ.
ಹ್ಞೂ
ನಾವು ಹೊಲಕ್ಕೆ ಸ್ಪ್ರೇ ಕೊಡ ಅದನ್ನು ಡ್ರಿಪ್ನಾಗಿಂದ ಎಳ್ಸಾಕತ್ತಿದ್ನು ಅಂತಂದ್ರೆ ಈ ಕಾರಂಜಿ ಚಲೋ ಇರ್ತಾವೆ. ನಾನು ಅಲ್ಲಿ ಹೊಲಕ್ಕೂ ಹೋಗಿರ್ತೈತಿ, ಹೊಳ್ಳಿ ಇದಕ್ಕೂ ಇದಾಗಿರ್ತೈತಿ.
ನೀರು ರೈಟ್.
ಹ್ಞೂ ಜೀವಾಮೃತ ಆಗಲಿ, ಗೋಕೃಪಾಮೃತ ಆಗಲಿ, ಒಟ್ಟು ಹೊಲಕ್ಕೆ ಯಾವ್ದು ಜಗ್ಗಿಸ್ತಿರ್ತೀನಿ ಇದಕ್ಕೂ ಸ್ಪ್ರೇ ಇರ್ತೈತೆ ಅದು.
ಅದು ಇದಕ್ಕೂ ಅಂದ್ರೆ ಅಲ್ಲಿ ಬೆಳಿಗ್ಗೆ ಏನು ಹಾಕ್ತೀರ ಅದಕ್ಕೆ ಅದನ್ನ ಇದಕ್ಕೂ ಹಾಕ್ತೀರ,
ಹ್ಞೂ ಹಾಂ, ಗೊಬ್ಬರ ಜೊತೆ ಗೊಬ್ಬರದಾಗೂ ಇರ್ತೈತಿ. ನಮ್ಮ ಗೊಬ್ಬರ ತೊಗೊಂಡವ್ರಿಗೆ ಅದು ಎಲ್ಲನೂ ಇದಾಗಿರ್ತೈತಿ ಅವ್ರಿಗೆ.
ಮಿಕ್ಸ್ ಆಗಿರ್ತೈತಿ.
ಹ್ಞೂ
ಈಗ ಎರೆಹುಳು ಗೊಬ್ಬರನ ಹೆಂಗೆ ಕೆ ಜಿ ಸೇಲ್ ಮಾಡ್ತಾರೆ?
ಈಗ ಪ್ರೆಸೆಂಟ್ ಹತ್ತು ರೂಪಾಯಿ ಮಾರಾಕ್ತೇನೆ.
ಹತ್ತು ರೂಪಾಯಿ ಒಂದು ಕೆ ಜಿ,
ಹತ್ತು ರೂಪಾಯಿ ಒಂದು ಟನ್ನಿಗೆ ಹತ್ತು ಸಾವಿರ ರೂಪಾಯಿ.
ಹತ್ತು ಸಾವಿರ ರೂಪಾಯಿ ಸೇಲ್ ಆಗ್ತಾಯಿದೆಯಾ?
ಹ್ಞೂ ಹೌದು, ಸೇಲ್ ಹಾಕ ಒಂದು ಇದೇನೈತಲ್ಲ, ಒಂದು ಫಿಟ್ಟಿಗೆ ಎರಡು ಟನ್ ಸಿಗ್ತೈತಿ.
ಒಂದು ವರ್ಷಕ್ಕೆ ಎಷ್ಟು ಟನ್ ಬರುತ್ತೆ? ಎರಡು ಟನ್ ಒಂದು ಪೆಟ್ಟಿಗೆ.
ಹ್ಞೂ ಹ್ಞೂ
ಅಂದರೆ ಮೂರು ತಿಂಗ್ಳಿಗೆ ಒಂದು ಸರಿ ತೆಗಿತೀರಾ?
ಹೌದು, ಮೂರು ತಿಂಗಳಿಗೆ ಇಲ್ಲ, ಫಸ್ಟ್ ಒಂದು ತಿಂಗಳು ಮೂರು ತಿಂಗಳಿಗೆ ಒಮ್ಮೆ ಅದು ಮ್ಯಾಗಿಂದ ಕೊಳಿತ ಅಂತ ತಿಳ್ಕೊಳ್ರಿ.
ಮೂರು ತಿಂಗಳಿಗೆ
ಹಂಗೆ ತಿಂಗಳ ತಿಂಗಳ ತೆಗಿದ ತೆಗಿತ ಹಿಂಗಿರ್ತೈತೆ ಅದು. ಮ್ಯಾಮ್ಯಾಗಿಲ್ ಮ್ಯಾಮ್ಯಾಗಿಲ್ ಹಂಗೆ ಒಂದು ತಿಂಗಳಿಗೊಮ್ಮೆ ತಿಂಗಳಿಗೊಮ್ಮೆ ತೆಗಿದ ತೆಗಿದ ಹಂಗೆ ಸೇಲ್ ಆಗೋದಾಗೋದ.
ಈಗ ಗೊಬ್ಬರ ಎಷ್ಟು ಎಷ್ಟು ದಿನಕ್ಕೆ ಡೆವಲಪ್ ಆಗುತ್ತೆ? ಈಗ ನಾನು ಈಗ ಇದನ್ನೆಲ್ಲ ತಮ್ಮಂದು ಹಾಕಿರಿ, ಈಗ ಇದನ್ನ ಅಷ್ಟು ಕಣಿಕೆ ಗಿಣಿಕೆ ಎಲ್ಲ ಹಾಕಿರಿ, ಸಗಣಿ.
ಹ್ಞೂ ಹ್ಞೂ ಈಗ ಅದನ್ನು ಹೇಳಿದ್ನಲ್ಲ ನಿಮ್ಗೆ, ಇದನ್ನೆಲ್ಲ ಪೂರ ಸೆಟ್ ಮಾಡಿಬಿಡ್ತೀನಿ.
ಹ್ಞೂ
ಸೆಟ್ ಮಾಡಿ ತೆಂಗಿನ ಗರಿ ಹೊಚ್ಚಿನಿಲ್ಲ ಅಲ್ಲಿಂದ್ರೆ ಎರಡು ಎರಡೂವರೆ ತಿಂಗಳು ಬೇಡ, ಮೂರು ತಿಂಗಳಿಗೆ ರೆಡಿಯಾಗೇ ಬಿಡ್ತೈತಿ.
ಹ್ಞೂ ಕಂಪ್ಲೀಟ್ ಪುಡಿ ಪುಡಿ.
ಹ್ಞೂ ಹುಳ ಎಷ್ಟು ಜಾಸ್ತಿ ಬಿಡ್ತೀರಿ ಅಷ್ಟು ಜಲ್ದಿ ಬಂದ್ಬಿಡ್ತೈತಿ.
ಹ್ಞೂ ಈಗ ಈ ಒಂದು ಪಿಟ್ಟಿಗೆ ಎಷ್ಟು ಕೆ ಜಿ ಹುಳ ಬಿಡ್ಬೇಕು?
ಇದು ಒಂದು ಪಿಟ್ಟಿಗೆ ಹೊಸ್ದಾಗಿ ಮಾಡೋರು ಇದ್ರಂದ್ರೆ ಆರು ಕೆ ಜಿ, ಇತ್ತ ಮೂರು ಕೆ ಜಿ ಅತ್ತ ಮೂರು ಕೆ ಜಿ ಆರು ಕೆ ಜಿ ಬಿಡ್ಬೋದು.
ಆರು ಕೆ ಜಿ.
ನಮ್ಮ ಜಾಸ್ತಿ ಇರ್ತಾವಲ್ಲ, ನಾವು ಹತ್ತು ಹತ್ತು ಕೆ ಜಿ ಗಂಟ್ಲೆ ಬಿಡ್ತೀವಿ ನಾವು.
ಹ್ಞೂ ಈಗ ಒಂದು ಹತ್ತು ಕೆ ಜಿ ಬಿಟ್ಟಿರ್ತೀವಿ ನಾವು, ಅದು ಒಂದು ನಾವು ಮೂರ್ನಾಲ್ಕು ತಿಂಗಳಾದ್ಮ್ಯಾಗ ಹುಳ ತಕ್ಕಂತೀವಿ ಅಂತಂದ್ರೆ ಹುಳ ಎಷ್ಟು ಕೆ ಜಿ ಆಗಿರ್ತವೆ ಗೌಡ್ರು?
ಹ್ಞೂ ಹ್ಞೂ ಒಂದೊಂದು ಕ್ವಿಂಟಲ್ ಗಂಟ್ಲೆ ಹುಳ ಆಗಿರ್ತಾವೆ ಇದ್ರೊಳಗೆ.
ಒಂದು ಕ್ವಿಂಟಲ್ ಆಗ್ಬಿಡುತ್ತೆ, ಅಷ್ಟು ಬೇಗ ಡೆವಲಪ್ ಆಗ್ತದೆ ನೋಡಿ.
ಹೌದೌದು ಹೌದೌದು.
ಇವತ್ತು ಎರೆಹುಳು, ಬರೀ ಎರೆಹುಳು ಸಾಕಿನೇ ರೈತ ದುಡಿಬೋದು ಅನ್ನೋದಕ್ಕೆ ಇವರೇ ಸಾಕ್ಷಿ.
ಬೇಕು ಬೇಕು ಇಷ್ಟ ಜಾಗ ಸಾಕು. ನೂರು ಅಡಿ ಇಪ್ಪತ್ತೈದು ಅಡಿ ಜಾಗ ಐತಿ ಇದ್ರೊಳಗೆ.
ಹ್ಞೂ
ಇದ್ರೊಳಗನೆ ಏಳು ಎಂಟು ಲಕ್ಷ ರೂಪಾಯಿ ಆರಾಮ್ ಮಾಡ್ಬೋದು ಕಮರ್ಷಿಯಲ್ ಆಗಿ ಮಾಡ್ತೀವಿ ಅಂತಂದ್ರೆ.
ನೀಟಾಗಿ ಡೆವಲಪ್ ಮಾಡ್ಕೊಂಡ್ರೆ
ನೀಟಾಗಿ ಮಾಡ್ಕೊಂಡು ಇದ್ರ ಮೇಲೇನ ಹೆಚ್ಚು ಜಾಸ್ತಿ ಇದನ್ನ ಮಾಡ್ಕೊಂಡು ಹ್ಞೂ ಹೊಲ ಕೊಟ್ಟು ಮಾಡ್ಕೊಂಡು ಹೋದ್ರೆ, ಇದು ಕಸ ಗಿಸ ಜಾಸ್ತಿ ಹಾಕ್ಲಾರ್ದ ಬರೀ ಹೆಂಡಿನೇ ಜಾಸ್ತಿ ಹಾಕೊಂಡು ಹೋದ್ರಂದ್ರೆ ಆರಾಮ್ ಮಾಡ್ಬೋದು ಅದ್ರೊಳಗೆ.
ಹೊಲ ಕೊಟ್ರೆ. ಈಗ ಇಲ್ಲಿ ನಡಕ್ ಜಾಗ ಒಂದು ಸ್ವಲ್ಪ ಖಾಲಿ ಬಿಟ್ರಿ ಇದು.
ಇದು ಏನಾಯ್ತಂತಂದ್ರೆ ಈ ತೆಗ್ಗ ನನಗೊಂದಿಟ್ಟು ಸಮಸ್ಯೆ ಆಗಕತ್ತದು ಈ ತೆಗ್ಗನ.
ಹ್ಞೂ ಯಾವ್ದ್ರಿ ಇದು ರೀ?
ಹ್ಞೂ ಈ ಕೆಳಗಡೆ ಇಲ್ಲಿ ಒಂದು ಫೂಟ್ ಐತಲ್ಲ, ಇದೊಂದು ಫೂಟಿನ ಗೊಬ್ಬರ ಜಲ್ದಿ ಆರಂಗೇ ಇಲ್ಲ ಅದು.
ಹ್ಞೂ
ಇಲ್ಲೆಲ್ಲ ಹೋಲ್ಗಳು ಬಿಟ್ಟಿನಿ, ಮತ್ತು ನೀರು ಹೋಗ್ಲಿ ಅಂತ ಹೋಲು ಬಿಟ್ಟಿನಿ.
ಹ್ಞೂ
ಅದು ಏನು ಮಾಡಿಬಿಡಕತ್ತಿ ಅಂದ್ರೆ ಅದು ಫುಲ್ ಹಸಿ ಹಸಿ ಇರಾಕತ್ತಿ ಬಿಡ್ತು ನನಗೆ, ಬಸಿತನ ಇರಲಿಲ್ಲ.
ಹ್ಞೂ
ಅದಕ್ಕೆ ಇದನ್ನು ಓಪನ್ ಬೆಡ್ ಮಾಡಿದೆ.
ಬಟ್ ಇದರಿಂದ ನೀವು ಎರೇಜೆಲ್ಲ ಏನು ಮಾಡಲ್ಲ,
ಎರೆಜಲ ಮಾಡಂಗಿಲ್ಲ. ಎರೆಜಲಕ್ಕೆ ನಾನು ಬೇರೆ ಒಂದು ಎರಡು ಇದನ್ನು ಮಾಡ್ಕೊಂಬಿಟ್ಟೀನಿ, ಬ್ಯಾರಲ್ಗಳು ಮಾಡ್ಕೊಂಡಿನಿ ನನ್ನ ಹೊಲಕ್ಕೆ ಬೇಕಂತ.
ಬಟ್ ಇದರಿಂದ ತೆಗಿಯಿಲ್ಲ.
ಇದರಿಂದ ತೆಗಿಯಂಗಿಲ್ಲ. ಮುಂಚೆ ಕದ ತೆಗಿಯಾಕೆ ಮಾಡಿದ್ದೆ, ಎಲ್ಲ ಮಾಡಿದ್ದೆ, ಇಲ್ಲಿ ವ್ಯವಸ್ಥೆ ಮಾಡಿದ್ದೆ ತೆಗಿಯಾಕ. ಅದೇನು ಸೇಲಿಂಗ್ನು ಅಷ್ಟು ಮಾ ಆಗಲಿಲ್ಲ, ಇದಾಗಲಿಲ್ಲ.
ಹ್ಞೂ
ಅದ್ರ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ಳಿಲ್ಲ. ಅಂದ್ರೆ ಹೆಚ್ಚು ಬಳಕೆ ಮಾಡಲ್ಲ ಯಾರು. ಅದೆಲ್ಲ ಚಲೋ ಬಳಕೆ ಮಾಡಬೇಕು. ಬಳಕೆ ಅಂದ್ರೆ ಅಷ್ಟು ನಮ್ಮ ಜನಕ್ಕೆ ಅಷ್ಟು, ರೈತರಿಗೆ ಅಷ್ಟು ಗೊತ್ತಾಗಲ್ಲ, ಒಲವಿಲ್ಲ.
ಒಲವಿಲ್ಲ ಅದ್ರ.
ಏ ಇದರಿಂದ ಏನಾಗ್ತೈತಿ, ಅದೇ ಎರೆಜಲನ ಬೇರೆ ಕಂಪ್ನಿಯವರು ಅವರು ಡಬ್ಬಿ ಒಳಗೆ ಹಾಕಿ ಒಂದು ಲೇಬಲ್ ಅಂಟಿಸಿ ಕೊಟ್ಟು ಬಿಟ್ರಂತಂದ್ರೆ ಓಡಾಡಿ ತೊಗೊಂಬರ್ತೀವಿ ನಾವು. ನಮ್ದು ರೈತರ ಮೈಂಡ್ ಹಂಗಿರ್ತೈತಿ.
ರೊಕ್ಕ ಕೊಟ್ಟು ತಗೊಳೋದು ಅಷ್ಟೇ ಒಳ್ಳೇದು, ಎಷ್ಟು ದುಬಾರಿ ಇರುತ್ತೆ ಅಷ್ಟು ಒಳ್ಳೇದು.
ಅದು ಬೆಸ್ಟ್, ಫಸ್ಟ್ ಕ್ಲಾಸ್ ಇರ್ತೈತೆ ಅದು. ಹಾಂ, ಅವರು ನಮ್ಮ ಕಡೆ ಸಿಗುವಂಥದನ್ನು ಆರ್ಗ್ಯಾನಿಕ್ ಅಂತ ಮಾಡ್ಯಾರ ಈಗ. ಮತ್ತೆ ಆರ್ಗ್ಯಾನಿಕ್ದೊಂದು ಅದ್ರದ್ದೊಂದು ದೊಡ್ಡ ಹವಾ ಈಗ.
ಹಾಂ
ಏ ಆರ್ಗ್ಯಾನಿಕ್ ಗೊಬ್ಬರ ಸಿಗ್ತೈತೆ ನಮ್ಮ ಕಡೆ, ಎಣ್ಣೆ ಸಿಗ್ತೈತೆ ನಮ್ಮ ಕಡೆ ಅಂತೇಳಿ.
ಹ್ಞೂ
ಆರ್ಗ್ಯಾನಿಕ್ ಗೊಬ್ಬರ ಅಂದ್ರೆ ಯಾವುದು ಯಾವ್ದು ಮಾಡ್ಬೇಕು ಅವರು? ನಮ್ಮ ಕಡೆಯಿಂದ ಮಾಡಬೇಕು, ಆ ಗೋವಿನಿಂದ ಬಂದಂಥದನ್ನು ಮಾಡಬೇಕು. ಶ ಹಾಂ, ಅದೇ ಅಲ್ಲ, ಅದೇ ನಮ್ಮ ಕಡೆ ಸಿಗುವ ಹೊತ್ನ್ಯಾಗ ಅವ್ರ ಕಡೆ ಯಾಕೆ ನಾವು ರೊಕ್ಕ ಕೊಡ್ತಿರ್ಬೇಕು?
ಹೌದು, ಆರ್ಗ್ಯಾನಿಕ್ ಅನ್ನೋದೇ ಅದಲ್ಲ. ಅಲ್ಲ, ಅವ್ರು ಆರ್ಗ್ಯಾನಿಕ್ ಗೊಬ್ಬರ ಅಂದ್ರೆ ಏನು ಏನು ಎದರಿಂದ ತಯಾರು ಮಾಡ್ತಾರೆ?
ಏನು ಬಳಸಿ ನಾನು ಹಿಂಗೆ ಅಂದೆ, ಒಂದಿಬ್ಬರು ಮೂರು ಮಂದಿ ನನಗೆ ನಮ್ಮ ಕಡೆ ಗೊಬ್ಬರ ಮಸ್ತ್ ಐತಿ ಆರ್ಗ್ಯಾನಿಕ್ ಹಿಂಗಂದ್ರು. ಆರ್ಗ್ಯಾನಿಕ್ ಅಂದ್ರೆ ಏನು, ಏನು ಹಾಕಿ ಮಾಡ್ತೀರಿ ನೀವು ಅಂತ ಕೇಳಿ ನಾನು. ಹ್ಞೂ ಏ ಇಲ್ರಿ ಬೇವಿನ ತಪ್ಪಲ ಮತ್ತು ಆಕಳದ್ದು ಗೋಮಯ ಇವನ್ನೆಲ್ಲ ಹಾಕಿ ಕೊಡ್ತೀವಿ ರೀ. ಅಂದ್ಕೂಡಲೇ ಬೇವಿನ ಗಿಡ ನಮ್ಮ ಹೊಲ ಸುತ್ತಾರದ ನೋಡ್ಕೊಂಬ ಜಗ್ಗದಾವು, ಮತ್ತು ನಮ್ಮ ಹೊಲ ನಮ್ಮ ಹೊಲದಾಗ ಬಂದು ನೋಡು ಆಕಳುಗಳು ಜಗ್ಗದಾವು, ಮತ್ತು ನಿನ್ನ ಕಡೆ ನಾವು ಯಾಕೆ ತಗೋಬೇಕು?
ಹ್ಮ್
ಹಾಂ, ನಾವು ಜೀವಾಮೃತ ಮಾಡ್ತೀವಿ, ಗೋಕೃಪಾಮೃತ ಐತಿ, ಎರೆಜಲ ಐತಿ, ಹಾಂ ಮತ್ತು ಓ ಡಬ್ಲ್ಯೂ ಡಿ ಸಿ ಐತಿ, ಎನ್ ಪಿ ಕೆ ಐತಿ, ಮತ್ತು ನಾವು ಎಗ್ಲೆ ಮನೆ ಶೆಡ್ ಸ್ಪ್ರೇ ಮಾಡ್ತೀವಿ, ಫಿಶ್ ಮನೆ ಶೆಡ್ ಸ್ಪ್ರೇ ಮಾಡ್ತೀವಿ, ಪೊಟ್ಯಾಶಿಗೆ ಮತ್ತು ಬಾಳೆ ದಿಂಡಿಂದ ಇದನ್ನು ಸ್ಪ್ರೇ ಮಾಡ್ತೀವಿ.
ಹ್ಮ್ ಹ್ಮ್
ಇದಕ್ಕಿಂತ ಆರ್ಗ್ಯಾನಿಕ್ ನಿನ್ನ ಕಡೆ ಏನೈತೆ ಅಂದಾಗ ಅವ ಮಾತಾಡಲೇ ಇಲ್ಲ, ಒಳ್ಳೆ ವಾಪಸ್ ಮಾತಾಡಲೇ ಇಲ್ಲ. ಅಂದರೆ ಎಲ್ಲದೂ ನಾವು ಮಾಡ್ಕೊಳಕ್ಕೆ ಅವಕಾಶಗಳು ಇರ್ತಾವೆ, ಆದ್ರೆ ನಾವು ಮಾಡ್ಕೊಳಂಗಿಲ್ಲ.
ಹ್ಮ್
ಅಷ್ಟು ಸೋಮಾರಿಗಳು ಆಗ್ಬಿಟ್ಟಿವಿ ಅಂತ ನಾವು ನಮ್ಮ ರೈತರಲ್ಲಿ ಅಷ್ಟು ಸೋಮಾರಿತನ ಜಾಸ್ತಿ ಆಗ್ಬಿಟ್ಟೈತಿ.
ಹ್ಮ್ ಅದೊಂದು ಜಾಸ್ತಿ.
ಅದ ಹಿತ್ತಲಗಡ ಮದ್ದಲ್ಲ ಅಂತಾರಲ್ಲ, ಹಂಗೆ ನಾವು ರೆಡಿ ಮಾಡ್ಕೊಂಡಿದ್ದು ನಮ್ದು ಗೊಬ್ಬರ ಸ ಸರಿ ಇಲ್ಲ ಅಂತ ನಾವು ಆ ಮೈಂಡ್ ಸೆಟ್ಟಿಗೆ ಹೋಗ್ಬಿಟ್ಟಿರ್ತೀವಿ. ಅಲ್ಲಿಂದ ರೊಕ್ಕ ಕೊಟ್ಟು ಅಯ್ಯ ಅವ ಎರಡ್ನೂರು ರೂಪಾಯಿ ಕೊಡೋದನ್ನ ಐನೂರು ರೂಪಾಯಿ ಕೊಡ್ಲಿವ, ಏ ಐನೂರು ರೂಪಾಯ್ದು ಗೊಬ್ಬರ ತಂದು ಹಾಕಿ ನಾನು ಮಸ್ತ್ ಐತಿ ಗೊಬ್ಬರ.
ಇದು ಈ ಥರ ಮುಚ್ಚಿಬಿಡ್ತೀರಿ ಹಿಂಗೆ ಗೆರೆ ಹಾಕಿ.
ಹಾಂ ಹ್ಞೂ
ಈಗ ಇದು ಇನ್ನೂ ಎಷ್ಟು ದಿನಕ್ಕೆ ರೆಡಿ ಆಗುತ್ತೆ ಗೌಡ್ರೆ ಇದು?
ಇದು ಎರಡು ಎರಡೂವರೆ ತಿಂಗಳಿಗೆ ರೆಡಿ ಆಗ್ಬಿಡ್ತೈತಿ.
ಇದು ಏನು ಮುಚ್ಚೆ?
ಆ ಕಡೆಲ್ಲ ಐತಲ್ಲ, ಆ ಕಡೆಲ್ದು ತೆಗೆದು ಈ ಕಡೆ ಹಾಕ್ಕೊಂಡಿವಿ ಈಗ ಅದನ್ನು. ಇದನ್ನು ಅದ ತಳದಾಗ ಹೋಗಿ.
ಓ, ಈಗ ಆ ಕಡೆ ರೆಡಿ ಇರೋದು ಈಗ ಇದು.
ಹಾಂ ಹ್ಞೂ
ಇಲ್ಲಿ ನೋಡಿ, ಇಲ್ಲಿ ರೆಡಿ ಇದೆ. ಇದು ಕಂಪ್ಲೀಟ್ ಎರೆ ಗೊಬ್ಬರ ಈ ಥರ ಆಗೋಗ ಹೋಗಿರುತ್ತೆ ಇದು ನೀಟಾಗಿ ಕಂಪ್ಲೀಟಾಗಿ ನೋಡಿ, ಪುಡಿ ಪುಡಿ.
ಹ್ಞೂ
ಇದು ಆ್ಯಕ್ಚುಲಿ ಆರ್ಗ್ಯಾನಿಕ್ ಗೊಬ್ಬರ ಅಂತಂದರೆ ಹಿಂಗೆ ಕೈಯಲ್ಲಿ ಹಿಡ್ಕೊಂಡ್ರೆ ಹಿಂಗೆ ಉಂಡೆ ಮಾಡಿದ್ರೆ ಉಂಡೆ ಆಗ್ಬೇಕಿದು.
ಹಾಂ
ಇದು ಹಿಂಗೆ ಕೈ ಬಿಟ್ರೆ ನೋಡಿ, ಜಾಡಿಸ್ಬಿಟ್ರೆ ನೀಟಾಗಿ ಹೋಗ್ಬಿಡ್ತು, ಕೈಯಲ್ಲಿ ಏನಿಲ್ಲ. ಸೊ ಇಷ್ಟು ಇದಕ್ಕಿಂತ ಆರ್ಗ್ಯಾನಿಕ್ ಗೊಬ್ಬರ ಇನ್ಯಾವ್ದು ಬೇಕು? ರೈತರೇ ತಮ್ಮ ತೋಟದಲ್ಲೇ ಒಂದು ಹಸು ಇಲ್ಲ ಎರಡು ಹಸು ಇತ್ತಂತಂದ್ರೆ ಈ ಥರ ಸಣ್ಣದು ಒಂದು ಪಿಟ್ ರೆಡಿ ಮಾಡ್ಕೊಂಡ್ರೆ ಸಾಕು, ಕಂಪ್ಲೀಟಾಗಿ ನಿಮ್ಮ ತೋಟಕ್ಕಾಗಷ್ಟು ಎರೆ ಗೊಬ್ಬರ ರೆಡಿ ಆಗುತ್ತೆ. ಒಂದು ವರ್ಷ ಫುಲ್ಲಾಗಿ ಹಾಕಿ ನೀವು ಒಳ್ಳೆ ಗೊಬ್ಬರ.
ಹ್ಞೂ
ಹಾಂ, ಇದಕ್ಕಿನ್ನೂ ಗೊಬ್ಬರ ಬೇಕಾ ನಿಮಗೆ?
ಆ ಕಡೆ ಆ ಕಡೆ ಇತ್ತಲ್ಲ ಅದನ್ನು ಅಂದ್ರೆ ಲಘು ಆರಂಗಿಲ್ಲ ಅಂತ ಹೇಳಿದ್ನಲ್ಲ ನಿಮ್ಗೆ, ಒಂದು ಫೂಟ್ ಕೆಳಗಡೆ ಲಘು ಹಸಿ ಆರಲ್ಲ ಅಂತ ಹೇಳಿದ್ನಲ್ಲ, ಅದಕ್ಕೆ ಇಲ್ಲಿ ತಂದು ಇಲ್ಲಿ ಆರ್ಸಕತ್ತೀವಿ ನಾವು ಈಗ.
ಹ್ಞೂ. ಓ, ಇದನ್ನ ಕೆಳಗೆ ಹಾಕಿ ಆರ್ಸೋದು ಈಗ, ಆರಿಸಿ ಹೊಲಕ್ಕೆ ಹಾಕೋದು.
ಹಾಂ ಹ್ಞೂ ಹೋಗ ಹೊಳ್ಳಿ ಬರೀ ಜಸ್ಟ್ ಹಿಂಗೆ ಮಾಡಿಬಿಡ್ರಿ ನೋಡಿ ಹೆಂಗೆ ನೋಡಿ, ಜಸ್ಟ್ ಹಿಂಗೆ ಮಾಡಿಬಿಡ್ರಿ.
ಅದೇ ಪುಡಿ ಪುಡಿ ಆಗ್ಬಿಡುತ್ತೆ ನೋಡ್ರಿ.
ಇನ್ನು ಹಸಿ ಐತಿ ಇದು ಗೊಬ್ಬರ, ಇನ್ನು ಎರಡು ದಿವ್ಸ ಬಿಟ್ರೆ ಅಂದ್ರೆ ನಿಮಗೆ ಅದು ಉಂಡಿನೂ ಆಗಲ್ಲ.
ಹೌದು. ಹ್ಞೂ, ಪುಡಿ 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 ನೀಟಾಗಿ ಒಳ್ಳೆ
ಹ್ಞೂ ಹ್ಞೂ ಚಾಪುಡಿಗೋ ಚಾಪುಡಿ ಇರ್ತೈತಲ್ಲ, ಹಾಂ ಆ ಥರ ಆಗ್ಬಿಟ್ಟಿರ್ತೈತಿ.
ಚಾಪುಡಿ ಆದಂಗೆ ಆಗ್ಬಿಟ್ಟಿರುತ್ತೆ.